ಬೆಳ್ತಂಗಡಿಯ ಬಂಗೇರ ಬ್ರಿಗೇಡ್ಸ್ನ ಈ ಕಬಡ್ಡಿ ಪಂದ್ಯಾಟದಲ್ಲಿ ನಮ್ಮ ಜೊತೆ ಇರುವಂಥ ಸುಚಿತ್ರಕ್ಕನವರೇ, ವಿನೋದರವರೇ, ನನ್ನ ಸ್ನೇಹಿತರಾದ ಸಂಪತ್ ಸುವರ್ಣ್ರೆ, ಪ್ರಭಾಕರ್ ಶೆಟ್ರೆ, ಪದ್ಮನಾಭರೇ, ಎಲ್ಲ ಬಂಧುಗಳೇ, ಸ್ನೇಹಿತರೆ, ವಸಂತ ಬಂಗೇರರ ಎಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಕಬಡ್ಡಿ ಪಂದ್ಯಾಟ ನಡೆಯುತ್ತೆ ಅಂತ ಹೇಳಿ ಒಂದು ಸುದ್ದಿ. ನಾನು ಇದಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಉದ್ಘಾಟನೆ ಮಾಡಬೇಕಾಗಿತ್ತು. ನನ್ನದೇ ಆದಂಥ ಅನಿವಾರ್ಯ ಕಾರಣಗಳಿಂದಾಗಿ ವಿಳಂಬವಾಗಿ ಬರ್ತಾ ಇದ್ದೇನೆ, ಎಲ್ಲರೂ ಕ್ಷಮಿಸಬೇಕು ಅಂತೇಳಿ ನನ್ನ ವಿನಂತಿ. ಸಾರ್ವಜನಿಕ ಜೀವನದಲ್ಲಿ, ರಾಜಕಾರಣದಲ್ಲಿ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಸಹಜವಾಗಿರುತ್ತೆ. ಆದರೆ ವೈಯಕ್ತಿಕ ಜೀವನದಲ್ಲಿ ರಾಜಕಾರಣವನ್ನು ತರಬಾರದು ಅಂತ ಹೇಳಿ ಬಹಳ ಗಟ್ಟಿಯಾಗಿ ನಮಗೆಲ್ಲ ಹೇಳಿಕೊಟ್ಟವರು ವಸಂತ್ ಬಂಗೇರರು ಅನ್ನುವುದು ನೂರಕ್ಕೆ ನೂರು ನಾನು ಕಂಡುಕೊಂಡಂತ ಸತ್ಯ. ಆ ಹಿನ್ನೆಲೆಯಲ್ಲಿ ವಸಂತ್ ಬಂಗೇರ್ ಅಂತ ಕಂಡದ್ದನ್ನು ಕಂಡಂಗೆ ಹೇಳಬಲ್ಲ ಮತ್ತು ನೇರ ನಡೆನುಡಿಯ ಸತ್ಯ ಮತ್ತು ನ್ಯಾಯದ ಪ್ರಶ್ನೆ ಬಂದಾಗ ಪಾರ್ಟಿ ಪಕ್ಷವನ್ನ ಮೀರಿ ಬಲ್ಲಬಲ್ಲ ಒಂದು ಅಪರೂಪದ ವ್ಯಕ್ತಿಯನ್ನ ನಾನು ವಸಂತ್ ಬಂಗೇರಲ್ಲಿ ಕಂಡಿದ್ದೆ. ಆ ಕಾರಣಕ್ಕೆ ವೈಚಾರಿಕ ವಿಚಾರಗಳ ಅಭಿಪ್ರಾಯ ಭೇದಗಳ ನಡುವೆಯೂ ಕೂಡ ಬಂಗೇರನ್ನ ಬಹಳ ಪ್ರೀತಿಯಿಂದ ಕಂಡವ ನಾನು, ಗೌರವದಿಂದ ಕಂಡವನು. ಒಬ್ಬ ವ್ಯಕ್ತಿ ಐದು ಬಾರಿ ಶಾಸಕನಾಗಿ, ಮುಖ್ಯ ಸಚೇತಕನಾಗಿ ಬಹುತೇಕ ಎಲ್ಲ ಹುದ್ದೆಗಳನ್ನು ಅನುಭವಿಸಿದಲ್ಲೂ ಕೂಡ ತನ್ನತನವನ್ನ ಎಂದೂ ಮರೆಯದೇ ಇರುವಂತ ವಸಂತ್ ಬಂಗೇರರು ಇವತ್ತಿನ ಸಾರ್ವಜನಿಕ ಜೀವನದಲ್ಲಿ ನಮ್ಗೆ ಆದರ್ಶರಾಗಿರ್ತಾರೆ. ಯಾರೋ ಬಡವರ ಪ್ರಶ್ನೆ ಬಂದಾಗ, ಕುಡಿಲಿಕ್ಕೆ ನೀರಿಲ್ಲದಿದ್ದವರ ಪ್ರಶ್ನೆ ಬಂದಾಗ, ನಡಿಲಿಕ್ಕೆ ದಾರಿ ಇಲ್ಲದಿದ್ದವರ ಪ್ರಶ್ನೆ ಬಂದಾಗ, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿಗಳ ಪ್ರಶ್ನೆ ಬಂದಾಗ ಬಂಗೇರರು ರಾಜಕಾರಣವನ್ನೇ ಕಂಡಿಲ್ಲ ಅನ್ನೋದು ಈ ರಾಜ್ಯಕ್ಕೆ ಗೊತ್ತಿರುವಂತಹ ಸತ್ಯದ ವಿಚಾರಗಳಲ್ಲಿ ಒಂದು. ಆ ಹಿನ್ನೆಲೆಯಲ್ಲಿ ಅವರು ನನಗೆ ಗೊತ್ತಿರುವಂತೆ ಅವರಲ್ಲಿ ಸಂಪತ್ತು ಕಡಿಮೆ ಇತ್ತು ಆವತ್ತಿನ ದಿವಸಗಳಲ್ಲಿ. ಆದರೆ ಅವರ ನಂಬಿಕೆ ಮೇಲೆ, ಅವರ ವಿಶ್ವಾಸ ಮೇಲೆ ಇಟ್ಟಿರುವಂತ ಕೋಟ್ಯಾಂತರ ಜನರು, ಲಕ್ಷಾಂತರ ಜನ ಅವರ ಅಭಿಮಾನಿಗಳು ವಸಂತ ಬಂಗೇರರ ಜೀವನದಲ್ಲಿ ಸಂಪತ್ತಾಗಿ ಅವರ ಜೊತೆಯಲ್ಲಿ ಉಳ್ಕೊಂಡಿದ್ರು.
ಈ ಎಲ್ಲ ಹಿನ್ನೆಲೆಯನ್ನು ಗಮನಿಸಿದಾಗ ಒಬ್ಬ ವ್ಯಕ್ತಿ ರಾಜಕಾರಣದಲ್ಲಿ ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇರಲಿ, ಚುನಾವಣೆಯಲ್ಲಿ ಏರುಪೇರಾಗಲಿ, ಎಲ್ಲವನ್ನ ಬಿಟ್ಟು ವ್ಯಕ್ತಿಯೊಬ್ಬನನ್ನ ಗೌರವಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಕರ್ನಾಟಕ ಕಂಡಂತ ಕೆಲವೇ ಗೌರವಾನ್ವಿತ ವ್ಯಕ್ತಿಗಳಲ್ಲಿ ವಸಂತ್ ಬಂಗೇರ್ ಒಬ್ಬರು ಅಂತೇಳಿ ನಾನು ಸಂತೋಷದಿಂದ ಅನೇಕ ಬಾರಿ ಹೇಳಿದ್ದೆ. ಇವತ್ತು ತಡ ಆಯ್ತು. ರಾಜಕಾರಣದಲ್ಲಿ ನಾವು ಎಲ್ಲವಕ್ಕೂ ರಾಜಕಾರಣವನ್ನು ಬೆರೆಸಬಾರದು ಅಂತ ಯಾಕೆ ಹೇಳ್ತೇನೆ ಅಂದ್ರೆ, ಇವತ್ತು ತಡ ಆಗಿತ್ತು. ನಾನು ನಮ್ಮ ಎಂ ಎಲ್ ಎ ಹರೀಶ್ ಪೂಂಜರಿಗೆ ಫೋನ್ ಮಾಡಿ ಹೇಳಿದೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತೇನೆ ಅಂತಿದ್ದೆ ಹರೀಶ್ ಪೂಂಜರ್ರೆ, ಬರ್ಲಿಕ್ಕೆ ಆಗ್ಲಿಲ್ಲ, ಯಾರಿಗಾದ್ರೂ ಸುದ್ದಿ ಕಳಿಸಿ ಇವತ್ತು ನಾನು ಬರುದಿಲ್ಲ ಅಂತ ಹೇಳ್ಬೋದಾ ನೀವು ಅಂತ ಕೇಳಿದೆ. ಅವ್ರು ನೇರವಾಗಿ ಹೇಳಿದ್ರು, ಇವತ್ತು ನೀವು ಬರಲೇಬೇಕು, ಯಾಕಂದ್ರೆ ನಾವು ಪಾರ್ಟಿ ಪಕ್ಷವನ್ನ ಮೀರಿ ವಸಂತ್ ಬಂಗಾರದ ಬಗ್ಗೆ ನಾವೆಲ್ಲ ಗೌರವದಿಂದ ಇರೋರು ಈ ಕ್ಷೇತ್ರದಲ್ಲಿ, ಹಾಗಾಗಿ ನೀವು ಬರಲೇಬೇಕು ಅಂತ ಹೇಳಿದಾಗ ಮತ್ತೆ ಪುನಃ ಅಲ್ಲಿಂದ ಹೊರಟು ಬಂದೆ. ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡೋದು, ಈ ಪಂದ್ಯಾಟದ ಮೂಲಕ ವಸಂತ್ ಬಂಗೇರರ ಆದರ್ಶವನ್ನು ಕಟ್ಟುವಂತ ವ್ಯವಸ್ಥೆಗಳಾಗಿ ನಾವೆಲ್ಲ ರೂಪುಗೊಳ್ಬೇಕು. ಯಾವ ರೀತಿ ಚುನಾವಣೆಯಲ್ಲಿ ಗೆಲುವು ಸೋಲುಗಳು ಸ್ವಾಭಾವಿಕವಾಗಿರುತ್ತೋ ಅದೇ ರೀತಿ ಈ ಕಬಡ್ಡಿಯಲ್ಲಿ ಏರುಪೇರು ಆಗಿಬಿಡುತ್ತೆ, ಕಬಡ್ಡಿಯಲ್ಲಿ ಸೋಲು ಗೆಲುವು ಬಂದುಬಿಡುತ್ತೆ. ಆದ್ರೆ ಗೆದ್ದವರು ಮುಂದಿನ ಸಾರಿ ಈ ಗೆಲುವನ್ನು ಹೇಗೆ ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡಬೇಕು, ಸೋತವರು ಮುಂದಿನ ಬಾರಿ ನಾವು ಹೇಗೆ ಗೆಲ್ಲಬೇಕಂತ ಯೋಚನೆ ಮಾಡಬೇಕು. ಹಾಗಾಗಿ ಸೋಲು ಗೆಲುವುಗಳನ್ನ ಅತ್ಯಂತ ಪ್ರೀತಿಯಿಂದ ಅಭಿಮಾನದಿಂದ ಕಂಡು ವಸಂತ ಬಂಗೇರರ ಹೆಸರಿನ ನಡೆಯುವಂತ ಈ ಬಂಗೇರ ಬ್ರಿಗೇಡ್ಸ್ ಬೆಳ್ತಂಗಡಿ ಇದರ ಕಬಡ್ಡಿ ಪಂದ್ಯಾಟ ಪ್ರತಿ ವರ್ಷ ನಡೀಲಿ. ಅವರ ಮನೆಯವರು ಮತ್ತು ಅವರ ಮಗಳಿಗೆ ದೇವರು ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಶಕ್ತಿ ಕೊಡಲಿ. ನಾವೆಲ್ಲ ಒಟ್ಟಾಗಿ ಒಂದಾಗಿ ವಸಂತ ಬಂಗೇರ ಯೋಜನೆಯನ್ನ, ಚಿಂತನೆಯನ್ನ ಅನುಷ್ಠಾನ ಮಾಡೋಣ. ಯಾವ ಬಡವರನ್ನ ಕಂಡಾಗ ವಸಂತ ಬಂಗೇರರ ಮನಸ್ಸು ಕರಗ್ತಾ ಇತ್ತು, ಯಾವ ದುರ್ಬಲರು, ಧ್ವನಿ ಇಲ್ದಿದ್ದವರು, ಶಕ್ತಿಹೀನರು, ಅಮಾಯಕರು ಕಂಡಾಗ ನಾನಿದ್ದೇನೆ ಅಂತೇಳಿ ವಸಂತ ಬಂಗೇರ್ ಹೇಳ್ತಾ ಇದ್ರು. ಆ ಎಲ್ಲ ಗುಣಗಳು ಇವತ್ತಿನ ರಾಜಕಾರಣಿಗಳಲ್ಲಿ ಮೇಳೈಸುವಂತ ಅವಕಾಶಗಳಾಗಲಿ. ಈ ಕಬಡ್ಡಿ ಪಂದ್ಯಾಟದ ಮೂಲಕ ಎಲ್ಲದವರು ಎಲ್ಲರೂ ಒಟ್ಟಾಗಿ ಒಂದಾಗಿ ಒಂದೇ ಕುಟುಂಬದಂತೆ ಬದುಕುವಂತ ಶಕ್ತಿಯನ್ನ ವಸಂತ ಬಂಗೇರ ಹೆಸರಿನಲ್ಲಿ ಈ ಕಾರ್ಯಕ್ರಮ ನಮಗೆ ನೀಡಲಿ ಅನ್ನುವಂಥ ಹರಕೆ ಹಾರೈಕೆಯೊಂದಿಗೆ ವೇದಿಕೆಯಲ್ಲಿ ಲೋಬರ್ ಅವರು ಬಂದಿದ್ದಾರೆ, ಮಾಜಿ ಶಾಸಕರು, ಸರಿ ತಾನೆ? ಅವರಿಗೆ ಅತ್ಯಂತ ಪ್ರೀತಿಯ ಅಭಿನಂದನೆಗಳನ್ನು ಹೇಳಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಬಂದಂತ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ಅಭಿಮಾನಿಗಳಿಗೆ ವಸಂತ್ ಬಂಗೇರರ ನೆನಪಿನೊಂದಿಗೆ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೋಸ್ಕರ ನಾನು ವಿನೂತಾ ಬಂಗೇರಿಗೆ ಮತ್ತು ಇವರ ಇಡೀ ಕುಟುಂಬಕ್ಕೆ ನಮಸ್ಕಾರಗಳನ್ನು ತಿಳಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.